ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, SBI bank ವತಿಯಿಂದ ಎಲ್ಲ ಒಂದು ಗ್ರಾಹಕರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಬಂದಿರತ್ತೆ. ನೋಡಿ ಸ್ನೇಹಿತರೆ, ಯಾರ ಬಳಿ SBI bank account ಇದೆ ಅಥವಾ ಕ್ರೆಡಿಟ್ ಕಾರ್ಡ್ ಬಳಸ್ತಾ ಇದ್ದೀರಾ, ಡೆಬಿಟ್ ಕಾರ್ಡ್ ಬಳಸ್ತಾ ಇದ್ದೀರಾ, ನಿಮಗೆ ಆಗಸ್ಟ್ 11ನೇ ತಾರೀಕಿನಿಂದ ಹೊಸ ರೂಲ್ಸ್ ಅನ್ನ ಜಾರಿ ಆಗ್ತಾ ಇದೆ. ಈ ಒಂದು ರೂಲ್ಸು ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಅದರ ಜೊತೆಯಲ್ಲಿ ಎಲ್ಲ ಒಂದು ಬ್ಯಾಂಕ್ಗಳು, ಅದ ನಂತರ ಬ್ಯಾಂಕ್ ಅಕೌಂಟ್ಗಳು, ನಿಮ್ಮ ಹತ್ರ ಏನಾದರೂ ಕ್ರೆಡಿಟ್ ಕಾರ್ಡ್ ಇತ್ತಂದ್ರೆ ಅದನ್ನೆಲ್ಲ ರದ್ದುಗೊಳಿಸ್ತಿದ್ದಾರೆ. ಏನ್ ರದ್ದುಗೊಳಿಸ್ತಿದ್ದಾರೆ, ಏನ್ ಹೊಸ ಅನ್ವಯ, ಏನ್ ರೂಲ್ಸು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾರ ಹತ್ರ SBI bank account ಇದೆ ಅಥವಾ ಇತರೆ ಯಾವ್ದಾದ್ರು ಬ್ಯಾಂಕ್ ಅಕೌಂಟ್ ಆಗ್ಬೋದು, ಆಗಸ್ಟ್ 11ನೇ ತಾರೀಕಿನಿಂದ ಹೊಸ ನಿಯಮಗಳು ಜಾರಿ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಪಾಲಿಸಬೇಕು. ಏನ್ ರದ್ದು ಮಾಡ್ತಿದ್ದಾರೆ ಅದರೆಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಯಾವುದು ಏನು ಅಂತ ಒಂದೊಂದ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ನೋಡಿ, SBI bank account ಯಾವಾಗ ಬೇಕಾದರೂ ಚೇಂಜ್ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ RBI ನಿಯಮಗಳು ಯಾವಾಗ ಚೇಂಜ್ ಆಗತ್ತಲ್ಲ, ಅವಾಗ SBI bank account ಕೂಡ ಚೇಂಜ್ ಮಾಡತ್ತೆ. ಏನಂದ್ರೆ ಗ್ರಾಹಕರಿಗೆ ಒಂದು ನಿಮಗೆ ವಿಮೆಗೆ ಸಂಬಂಧಪಟ್ಟಂತೆ ಮೇಲಿರುವಂತ ರೂಲ್ಸ್ ಆಗಿರತ್ತೆ. ಏನಂದ್ರೆ ಈ ಒಂದು ಕ್ರೆಡಿಟ್ ಕಾರ್ಡ್ ಇರುವಂತ ಗ್ರಾಹಕರಿಗೆ, ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡು, ATM card ಇತ್ತಲ್ಲ, ಆ ಒಂದು ATM ನಿಂದ ನೀವು 1 ಲಕ್ಷ ತನಕ, ಸಾರಿ, 1 ಕೋಟಿದಷ್ಟು ವಿಮೆ ಇತ್ತು. ಅಪಘಾತದಲ್ಲಿ ಏನಾದರೂ ಆತಂದ್ರೆ ನಿಮಗೆ 1 ಕೋಟಿ ಹಣ ಬರ್ತಾ ಇತ್ತು. ಆ ಒಂದು ವಿಮೆ ಇದೆಲ್ಲ ಈಗ ಕ್ಯಾನ್ಸಲ್ ಮಾಡ್ತಿದ್ದಾರೆ, ಅಂದ್ರೆ ಸ್ಥಗಿತಗೊಳಿಸ್ತಿದ್ದಾರೆ ಆಗಸ್ಟ್ 11ನೇ ತಾರೀಕಿನಿಂದ. ಬ್ಯಾಂಕ್ ಅಕೌಂಟಿಗೆ ಸಂಬಂಧಪಟ್ಟಂತೆ 1 ಕೋಟಿಗಷ್ಟೇ ವಿಮೆ ಇತ್ತಲ್ಲ, ಉಚಿತವಾಗಿ ಹಣವನ್ನು ಕೊಡ್ತಾ ಇದ್ರು. ಆ ಒಂದು ಸ್ಕೀಮನ್ನು ರದ್ದುಗೊಳಿಸ್ತಾ ಇದೆ SBI bank. ಇದೊಂದು ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಅದ್ರ ಜೊತೆಯಲ್ಲೇ ಈಗ ಯಾರ ಹತ್ರ ATM ಇದೆಯಲ್ಲ, ಆ ಒಂದು ATM ಕೂಡ ಕೆಲವ್ರ ಹತ್ರ 50,000ದಿಂದ 1 ಕೋಟಿವರೆಗೆ ವಿಮಾ ಅಪಘಾತ ಇದೆಯಲ್ಲ, ಆ ಒಂದು ಸೌಲಭ್ಯ ಇತ್ತು, ಅದನ್ನ ಈಗ ರದ್ದುಗೊಳಿಸಿದ್ದಾರೆ ATM ಇದ್ದವರಿಗೆ. ಅದ ನಂತರ ಈಗ ಮತ್ತೊಂದು ಗ್ರಾಹಕರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಏನಂದ್ರೆ, 1 ಕೋಟಿ ಈ ಒಂದು ವಿಮೆಯ ಲಭ್ಯವಿದ್ದು ಕೆಲ ಪ್ರಮುಖ ಕಾರ್ಡ್ಗಳಲ್ಲಿ SBI card, ಅದ ನಂತರ ಎಲೈಟು, ಮೈಲ್ಸು, ಅದ ನಂತರ ಎಲೈಟು, ಏಕೋ ಬ್ಯಾಂಕು, ಹೈಲೈಟು, ಸೆಂಟ್ರಲ್ ಬ್ಯಾಂಕು, ಅದ ನಂತರ ಹೈಲೈಟು, ಅಲಹಾಬಾದ್ ಬ್ಯಾಂಕು, ಹೈಲೈಟು ಇತ್ಯಾದಿಗಳಿಗೆ ಸೇರಿದಂತೆ ಈ ಒಂದು ಯೋಜನೆ ಅನ್ವಯವಾಗ್ತಿತ್ತು. 50 ಲಕ್ಷ ಕವರ್ ಪಡ್ತಿದ್ದ ಕಾರ್ಡ್ಗಳಲ್ಲಿ ಫ್ರೈಮಿ ಪಲ್ಸ್ ಅಂದರೆ ಪ್ಲಾಟ್ಫಾರ್ಮ್ ವಿವಿಧ ಬ್ಯಾಂಕ್ಗಳಿಗೆ ಸಾಥಿ ಇರುವಂಥ ಕಾರ್ಡ್ ಸೇರಿವೆ. ಅಂದರೆ ಈಗ ಮೋಸ ಮಾಡೋದ್ರಿಂದ ಅಂಥ ಒಂದು ಕಾರ್ಡ್ಗಳನ್ನು ರದ್ದುಗೊಳಿಸಿ ಈ ಒಂದು ವಿಮೆ ಇದೆಯಲ್ಲ, 1 ಕೋಟಿ ವಿಮೆ, ಅದು ಕೂಡ ರದ್ದುಗೊಳಿಸ್ತಿದ್ದಾರೆ. ತಪ್ಪು ಮಾಹಿತಿಗಳನ್ನು ಕೊಟ್ಟು ಕಾರ್ಡ್ಗಳನ್ನ ಪಡೆದಿರಬಹುದು, ಆ ಎಲ್ಲ ಕಾರ್ಡ್ ರದ್ದು ಮಾಡ್ತಾರೆ. ಮತ್ತು ಈಗ ಆಗಸ್ಟ್ 11ನೇ ತಾರೀಕಿನಿಂದ 1 ಕೋಟಿ ವಿಮೆ ಏನಿದೆಯಲ್ಲ, ಅದು ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಿದ್ದಾರೆ. ಇದೊಂದು ಮಾಹಿತಿ ಬಂದಿರತ್ತೆ, ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾರ ಬಳಿ SBI bank account ಇದೆಯಲ್ಲ ಅಂಥವ್ರು ಕೂಡ ಶೇರ್ ಮಾಡಿ. ಆಗಸ್ಟ್ 11ನೇ ತಾರೀಕಿನಿಂದ ಈ ಒಂದು ರೂಲ್ಸ್ಗಳು ಅನ್ವಯವಾಗತ್ತೆ.